ವಿರೋಧ ಇರ್ಬೋದು ಪರ ಇರಬಹುದು ವಿರೋಧ ಇರಬಹುದು ಪರ ರೇಯ್ ಕೊಪ್ರಿ ಬೆಂಬಲ ಬೆಲೆಗೆ ಧರಣಿ ಮಾಡಿದೆ ನಾನು ಬೆಂಬಲ ಬೆಲೆ ಕೊಡ್ಸಕ್ಕೆ ನೀನ್ಗೆ ಎಲ್ಲಿ ಅಲ್ಲೆಲ್ಲಾರು ಹೋಗು ಆ ಗುಲ್ಬರ್ಗ ಜಿಲ್ಲಾಲ ಎಂತದ್ದು ನೋಡ್ಕ್ಯ ನೀನ್ ಯಾಕೆ ಹಂಗ ಕೋತಿ ಬಡ್ಕೊಂಡ್ ಬಡ್ಕತಿಯಾ ಸುಮ್ಮನಿರು ಕೋತಿ ಆಟ ಆಡಕ್ ಹೋಗ್ಬೇಡ ಆಮೇಲೆ ಏ ನೀನ್ ನೀನೇ ಅಪ್ಪ ಕೈ ಕೊಟ್ಟದ್ದೆ ಇನ್ಯಾರಿಗೂ ಕೊಟ್ಟಿರಲಲ್ಲ ನೀನೇ ಯಾವ ನನ್ನ ವಿಚಾರ ಕೇಳಕ್ಕೆ ನಿನಗೆ ಮನ ಮರ್ಯಾದೆ ಏಯ್ ನಿನ್ ಮಾನ ಮರ್ಯಾದೆ ಆಯ್ತ ನಿಂಗೆ ಮಾನ ಮರ್ಯಾದೆ ಇದ್ರು ನೀವು ಕೂಗಕಲ್ಲ ನಿನ್ಗೆ ಕೂಗ್ತಾ ಇದೆಯಾ ಅದು ಕೂಗು ಮಾನ ಮರ್ಯಾದೆ ಇದೆಯಾ ನಿಂಗೆ ಆಗ್ಲೇ ಹೇಳಿದ್ದೀನಿ ನಾನು ನಿನ್ ಯೋಗ್ಯತೆಗೋಷ್ಟು ಬೆಂಕಿ ಹಾಕ ನೀವೆಲ್ಲ ಪ್ರತಿಭಟನೆ ಮಾಡಕ್ ಬಂದಿದ್ದೀರ ಅಂತಿಲ್ಲ ನಾಚಿಕೆ ಆಗ್ಬೇಕು ನಿಮಗೆ ಹೌದು ನಿಮ್ಮ ಅಪ್ಗ ಹಾಕಿದ್ದೆ ಚೂರಿಯ ಈಗ ಸನ್ಮಾನ್ಯ ಅಧ್ಯಕ್ಷರೇ ಅವು ಲೈ ಆರ್ ಎಸ್ ಎಸ್ ಲೈ ಆರ್ ಎಸ್ ಎಸ್ ಆರ್ ಎಸ್ ಎಸ್ ನಿಮ್ ಯೋಗ್ಯ ತಗೊಂಡು ಬೆಂಕಿ ಹಾಕ ನಿಮಗೆ ಮಾನ ಮರೆಯೋದಿಲ್ಲ ಅಯೋಧ್ಯೆ ಬಂದಿದ್ರೆ ಇಲ್ಲಿ ಏಯ್ ಅಸೆಂಬ್ಲಿ ಮಾಡ್ಕೊಂಡಿದೀರ ಡ್ಯಾನ್ಸ್ ಮಾಡ್ಕೊಂಡಿದೀರ ನೀವು ನಿಮ್ಗೆ ಮಾನ ಮರ್ಯಾದೆ ರೈ ವಿರೋಧ ಪಕ್ಷದ ನಾಯಕರೇ ಇದೇನು ವಿಮಿಕ್ರಿ ಮಾಡಿಸ್ತಾ ರೈ ವಿರೋಧ ಪಕ್ಷದ ನಾಯಕರೇ ಇದೇನು ವಿಮಿಕ್ರಿ ಮಾಡಿಸ್ತಾ ಇದ್ದೀರಾ ಮರ್ಯಾದೆ ಇಲ್ಲ ಮರ್ಯಾದಿ ಮಾನ ಇದ್ದಾರೆ ಯಾರು ಈ ರೀತಿ ನಡ್ಕೊಳಕಲ್ಲ ಇದೇನು ವಿರೋಧ ಪಕ್ಷ ಇದು ನಾವು ಧರಣಿ ಮಾಡಿದೀವಿ ಇಂತ ಎಲ್ಲ ಕೋತಿಗಳನ್ನೆಲ್ಲ ಬಿಟ್ಕೊಂಡು ಮಾಡಿಲ್ಲ ಕೋತಿ ತಿಂಬಳೆವು ಆರ್ ಎಸ್ ಎಸ್ ಅಲ್ಲಿ ಹಿಂಗೆ ಕೂಗಿ ಕೂಗಿ ಆರ್ ಎಸ್ ಎಸ್ ಹಾಲ್ ಮಾಡಿದಿರಿ ನೀವು ನಿಮ್ಮ ಅಜ್ಜನ್ ಮಾಡಿದ್ದೆ ಬಾಲ್ ಕೇಳು ಅರ್ಸಿಕೆರಲ್ಲಿ ಅರ್ಸಿ ಅರ್ಸಿಕೆರೆ ಬಾ ಕೇಳು ಕೊಪ್ರಿ ಬಗ್ಗೆ ಹೇಳ್ತಾರೆ ಯಾರು ಹೋರಾಟ ಮಾಡಿದ್ರು ಅಂತ ಸನ್ಮಾನ್ಯ ಅಧ್ಯಕ್ಷರೇ ಹಿಂಗೆ ನಿಮ್ ಸನ್ಮಾನ್ಯ ಅಧ್ಯಕ್ಷರೇ ಮಾ ಅವ್ರಿಗೆ ನೋಡಿ ಅವರು ಕೆಟ್ಟ ಕೆಲಸ ಮಾಡಿದ್ರಿಗೆ ಹೇಳ್ತಾ ಇರ್ಬೇಕು ಹಂಗೆ ಹೋಗದ ಅವ್ರಿಗೆ ಧರಣಿ ಮಾಡೋದು ಹಿಂಗ ಪ್ರಜಾಪ್ರಭುತ್ವದಲ್ಲಿ ಇದು ಗೊತ್ತಿದೆ ಇವಕ್ಕೆ ಬೆಲೆ ಇದೆಯಾ ನಾಚಿಕೆ ಇದೆಯಾ ಇವ್ರಿಗೆ ಮಾನ ಮರ್ಯಾದೆ ಯಾರು ಇಂತ ಧರಣಿ ಮಾಡ್ತಾರ ಯಾವ ತಪ್ಪು ಮಾಡಿದಾನೆ ಅವನ ಮೇಲೆ ಮಾಡಬೇಕು ಏಯ್ ನಿನ್ನ ನೀನು ಏ ನೀನು ಏ ನಿನ್ನ ನಿನ್ನೆಡ್ತಿ ತಹಸೀಲ್ದಾರ್ ಬಿಟ್ಕೊಂಡು ಎಷ್ಟೆಷ್ಟು ದುಡ್ಡು ಹೊಡೆದಿ ಗೊತ್ತಾ ನೀನು ನಿನ್ನ ನಿನ್ನೆಡ್ತಿ ತಹಸೀಲ್ದಾರ್ ಮಾಡ್ಕೊಂಡು ದುಡ್ಡು ಹೊಡೆದಿದ್ಯಾ ನೀನು ಅಲ್ಲಿ ನೀನ್ ನೆಡ್ತಿಯ ತಹಸೀಲ್ದಾರ್ ಬಿಟ್ಕೊಂಡು ದುಡ್ಡು ಹೊಡೆದಿದ್ಯಾ ನೀನು ನೀನು ಅಯೋಗ್ಯ ನೀನು ನೀನ್ ದುಡ್ಡು ಹೊಡೆದಿದ್ಯಾ ನೀನು ಯಾರ ಹೇಳ್ಕೊಟ್ರ ಅವರು ಅಶೋಕಣ್ಣ ಹೇಳ್ಕೊಟ್ರ ನಿಮ್ಗೆ ಹೇಯ್ ಏಯ್ ಕೂಚಳ ನಿಮ್ಮ ಆಚಿಕೆ ನಿಮ್ಗೆ ಮಾನ ಮರ್ಯಾದೆ ಮರ್ಯಾದಿದ್ರು ಸರಿ ಸೋ ನಿಮ್ ಯೋಗ್ಯತೆ ಕೊಟ್ಟು ಬೆಂಕಿ ಹಾಕ ನಿಮ್ಮ ನಿಮ್ಮ ಮಾನ ಮರ್ಯಾದೈತೆ ನಿಮ್ಗೆ ಅಯೋಗ್ಯರಿಗೆ ನಿಮ್ಮಂತ ಕೆಟ್ಟ ಜನ ನಾನು ಈ ದೇಶದಲ್ಲಿ ನೋಡಲ್ಲ ನನ್ನ ಮೇಲೆ ಹಾಕ್ರಿ ಏನ್ ಮಾಡ್ತೀಯ ಕಾನೂನ ರಾಜ್ಪಾಲ ರಾಜ್ಪಾಲರು ತಡೆ ಹಿಡಿದ್ರು ಇಲ್ಲ ಅಂದ್ರೆ ನಿಮ್ಗೆಲ್ಲ ಗತಿ ಕಾಣಿಸ್ತದೆ ಆ ರಾಜ್ಪಾಲರು ಜಾರಿ ಕೊಡ್ಬೇಕಾಯ್ತಾ ಕಾನೂನ ಗೊತ್ತಾಗೋದು ಮಾನ ಮರ್ಯಾದಿಲ್ಲ ನಿಮ್ಗೆ ಮಾನ ಮಾನ ಮರ್ಯಾದೆ ಸಿಗ್ಗು ಶಿವಾಸು ಏನು ಇಲ್ಲ ಈ ಬಿಜೆಪಿಯರಿಗೆ ಒಬ್ಬನೇ ಇಂಡಿವಿಜುವಲ್ ಆಗಿ ಟಾರ್ಗೆಟ್ ಮಾಡ್ತಿರಲ್ಲ ನಿಮ್ಗೇನು ಏನು ರೀ ನಿಮ್ಮನ್ನೆಲ್ಲ ನಾಯಕತ್ವ ಅಂದನು ವಿರೋಧ ಪಕ್ಷ ಕ್ಲಾಯಕ ನೀವು ವಿರೋಧ ಪಕ್ಷ ಕ್ಲಾಯಕ್ ಇದೀರಾ ನೀವು ಈನ ಕೆಟ್ಟ ಆರ್ ಎಸ್ ನವರಿಗೆ ಧಿಕ್ಕಾರ ಸನ್ಮಾನ್ಯ ಅಧ್ಯಕ್ಷರೇ ನಾನು ಇದರಿಂದ ವಿಷಯದಲ್ಲಿ ಆಗಲ್ಲ ನಿನ್ನಂತ ನೂರು ನಾಯಿಗಳು ಬಂದ್ರು ನಾನು ಹೆದರಲ್ಲ ನಾಯಿಗಳಿಗೆ ಕಡೆ ನೀವು ಆ ನಾಯಿಗಳಿಗಾರ ಬುದ್ಧಿ ಇರುತ್ತೆ ಅಷ್ಟು ಇಲ್ಲ ನಿಮಗೆ ನೀವು ಹುಟ್ಟು ಅಯೋಗ್ಯರು ಈ ಬಿಜೆಪಿ ಹಿಂಗೆ ಮಾಡಿ ತಾಳ ಹಾಕಿ ತಟ್ಟ ಹಾಕಿ ಅಧಿಕಾರಕ್ಕೆ ಬರೋ ಬರಕ್ಕೆ ನಿಮ್ಮ ಜೀವನದಲ್ಲಿ ಸಾಧ್ಯ ಇಲ್ಲ ನಿಮ್ಮ ಜೀವನದಲ್ಲಿ ಅಧಿಕಾರಕ್ಕೆ ಬರಕ್ ಸಾಧ್ಯ ಇಲ್ಲ ಹಾನ ಬಾನ ಮರ್ಯಾದಿ ಸಿಗ್ಗು ಸಿವಾಸು ಏನು ಇಲ್ಲ ನಿಮಗೆ